ಸರ್ ಏನಿಲ್ರಿ ಅವ್ರ ನಮ್ ನಮ್ಮ ನಮ್ ರೀ ನಮ್ ತಂದೆಯವ್ರ ಬೆಂಗಳೂರ್ದಿಂದ ನನ್ ಕಡೆ ಇಲ್ಲಿ ನಾನು ವರ್ಕ್ ನಡ್ದದ್ರಿ ಸರ ಸೈಟಲ್ಲಿ ಅಲ್ಲಿ ಬಂದಿದ್ದರ್ರಿ ಒಂದ್ ದಿವ್ಸ ಅವರ ಸಾಮಾನು ತಗೊಳಕ್ ಬಂದಿದ್ದಾರೀ ಸರ್ ನನ್ ಕಡೆ ಇವ್ರು ಎಲ್ಲಾರು ಕೆಲಸ ಬಿ ಆರ್ ಮಂದಿರಿ ಸರ್ ಇವ್ರ ಇವ್ರು ಒಂದ್ ದಿವ್ಸ ಇಲ್ಲಿ ಬಂದ ನಾಳೆ ಹೋಗ್ತೀನಂತ ನನ್ ಕಡೆ ಒಂದ್ ದಿವ್ಸ ಬ್ಯಾಗ್ ಅದು ಬಿಟ್ಟು ಹೋಗಿದ್ರಿ ನಮ್ ತಂದೆಯವರು ಬಂದ್ ಹೋಗ್ತಿನಪ್ಪ ನೀ ಹೋಗು ಬೆಳಗಾವಕ್ಕೆ ಅಂದ್ರಿ ಅದಕ್ಕೆ ನಾನು ಬೆಳಗಾವಕ್ಕೆ ಅವತ್ತೆ ಸಾಯಂಕಾಲ ಆರು ಗಂಟೆಗೆ ಹೋದೆ ರೀ ಸರ ಇಲ್ಲಿಂದ ಹೋದೆ ರೀ ಮತ್ತು ಏಳು ಗಂಟೆಗೆ ನಮ್ಮ ತಂದೆಯವ್ರ ನಂಗೆ ಫೋನ್ ಮಾಡ್ಯಾರ್ರೀ ಹೋಗಿ ಮುಟ್ಟಿ ಏನಂತ ಇಲ್ಲ ಅಷ್ಟು ಇಲ್ಲ ನಾ ಇನ್ನೂ ಮುಟ್ಟಕ್ಕೆ ಲೇಟ್ ಐತಿ ಅಂತ ರೀ ಮತ್ತು ಇನ್ನು ಇವ್ರು ನನಗೆ ಇನ್ನೊಂದು ಸಲ ರೀ ಇವ್ರು ಲೇಬರ್ ರೀ ಈಗ ಹೊಡೆದವ್ರು ಅದಾರಲ್ರಿ ಸರ ನಂಗೆ ಕೇಳ್ಯಾರೀ ನೀ ಎಲ್ಲಿ ಹೊಂಟಿದಿ ಅಂತ ನಾ ಅದಕ್ಕೆ ಬೆಳಗಾವಕ್ಕೆ ಹೊಂಟಿದ್ದೀನಿ ಅಂತ ಇವ್ರು ಮೊದ್ಲಿಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದರು ರೀ ಸರ ಇವ್ರು ಆಲ್ರೆಡಿ ನಾಲ್ಕೈದು ವರ್ಷದಿಂದ ಅದಾರ್ರೀ ಅವ್ರು ನಮ್ಮ ಕಡೆ ಅವ್ರ ಯಾವಾಗ ಬಂದಾಗ ಜಗಳ ಆಡೋದ ಮತ್ತು ನಾಲ್ಕು ದಿವಸ ಇರೋದ ಮತ್ತು ಓಡೋಗುದ ಜಗಳ ಆಡುದ ನಮ್ಮ ತಂದೆಯವರು ಇಂಜಿನಿಯರ್ ರೀ ಮತ್ತು ಹಂಗೆ ಮಾಡೋಣ ಮತ್ತು ಈ ಸಲ ಏನು ಮಾಡ್ಯಾರ್ರೀ ಅವರು ನಮ್ಮ ನಿನ್ನೆ ತ ಅಪ್ಪ ಮಗ ಇಬ್ಬರು ಜಗಳ ಆಡ್ಯಾರ್ರೀ ಸರ್ ಅವ್ರು ಅಪ್ಪ ಮಗ ಇಬ್ಬರು ಜಗಳ ಆಡೋಣ ನಮ್ಮ ತಂದೆಯವ್ರು ಏನಂದಾರ ಬ ಬಿಡ್ಸೋಕೆ ಹೋಗ್ಯಾರ್ರೀ ಬಿಡ್ಸಾಕೆ ಹೋಗೋಣ ಅವ್ರ ಕಾಲು ಜಾರಿ ಒಮ್ಮಲಿಗೆ ಅಲ್ಲಿ ಫಸ್ಟಿಗೆ ಬಿದ್ದಾರ್ರಿ ಸರ್ ಒಂದ್ಸಲ ಮತ್ತು ಇನ್ನು ಅಲ್ಲಿಂದ ಸ್ಟ್ರೇಟ್ ಆಗಿ ಮನೆ ಮನಿ ಬಲಿ ಹೋಗ್ಯಾರ್ರೀ ಮನೆ ಬಲ್ಲಿ ಹೋಗೋಣ ಸರ್ ಅವ್ರು ಏನು ಮಾಡ್ಯಾರ್ರಿ ಅಲ್ಲಿ ಮನ್ಯಾಗ ಹಾಕಿ ಅಲ್ಲಿ ಮಕ್ಕೊಂದಲ್ಲೇ ಹೋಗಿ ಏನ್ ಮಾಡ್ಯಾರೀ ಸರ ಆ ತನಿಖಿಲೆ ಎರಡ್ ಸಲ ಮ್ಯಾಗ ಅಲ್ಲೇ ಜಾಗದ್ಮ್ಯಾಗ ಔಟ್ ಆಗ್ಯಾರೀ ಮತ್ ನಮ್ಗೆ ಏನಂತಾರೀ ಇಲ್ಲ ಕಾಲ್ ಜಾರಿ ಬಿದ್ದಾನ ಹೆಂಗ್ ಬಿದ್ದಾನ ಅವನಿಗೆ ಅಲ್ಲಿ ಕಾಲ್ ಜಾರಿ ಬಿದ್ದಿದ್ರ ಸರ್ ಅಲ್ಲಿ ಒಂದ್ ಸ್ವಲ್ಪರ ರಗತ್ ಇರ್ಬೇಕಲ್ರಿ ಬಿದ್ದಿದಲ್ಲಿ ಬಿಟ್ಟ ಬ್ಲಡ್ ಸರ್ ಸರ ಬಿದ್ದಲ್ಲಿ ರಗತಿರ್ಬೇಕು ಇರ್ಬಾರ್ದ್ರಿ ಸರ್ ಅಲ್ಲಿ ಏನೂ ಇಲ್ರಿ ಅವ್ರ ಎಲ್ಲಿ ಬಡದ್ರಿ ಸರ ಅವ್ರ ಮನಿ ಬಲ್ಲಿ ಮೇನ್ ಡೋರ್ ಬಲ್ಲೇ ಬಿದ್ದಾರ್ರಿ ಅವ್ರು ಮೇನ್ ಡೋರ್ ಬಲ್ ಬಿದ್ದಲ್ಲಿ ಐತ್ರಿ ಮತ್ ಅವ್ರ ತಂದೆ ತಾಯಿ ಮತ್ ಮಗ ಏನ್ ಮಾಡ್ಯಾರ್ರೀ ಬೆಳಗ್ಗೆ ನಾವ್ ಕೇಳಕ್ ಹೋಗನ ಏ ಇಲ್ಲ ನಾವು ನೋಡೇ ಇಲ್ಲ ಅವ್ರ ಹೆಂಗ್ ಬಿದ್ದಾರೋ ಗೊತ್ತಿಲ್ಲ ನಮ್ಗ ಹ್ಯಾಂಗ ಹಿಂಗ್ ಅವ್ರ ತಂದೆ ಒಂದ್ ಬ್ಯಾರೆ ಹೇಳ್ತಾನ್ರಿ ಅವ್ನ ಮಗ ಒಂದ್ ಬ್ಯಾರೆ ಹೇಳ್ತಾನಿ ಈಗ ಆಮ್ಯಾಗ ಇಲ್ ತಂದ ನೋಡನಾ ಈಗ ಅನಾತಾರ್ರಿ ಹಾ ನಾವೇ ಹೊಡ್ದಿವಿ ಹ್ಯಾಂಗ ಹಿಂಗತ್ತು ಈಗ ಅನತಾರ ಅವ್ರ ಜೊತೆ ಅನೈತಿಕ ಸಂಬಂಧ ಐತಂತ ಹೌದ್ರಿ ಸರ ನಾಕೈದು ವರ್ಷದಿಂದ ಅವ್ರ ತಾಯಿ ನೋಡ್ರಿ ನಮ್ ತಂದೆಯವ್ರಿಗೆ ಎಲ್ಲಿ ಹೋದ್ರು ಫೋನ್ ಮಾಡುದ ಹಿಂದಿಂದ ಬರುದ್ರಿ ಮತ್ತು ಅವ್ರಿಗೆ ರೊಕ್ಕ ಇಸ್ಕೊಳ್ಳೋದು ನಮ್ಮ ತಂದೆಯವ್ರು ಎಲ್ಲಿ ಹೋದ್ರೂ ಬೆನ್ನೆ ಹಾತ್ಕೊಂಡಾಳ್ರಿ ಐದು ವರ್ಷದಿಂದ ಹಿಂಗೆ ಮಾಡತ್ತಾಳ್ರಿ ಮತ್ತು ಈ ಸಲ ಏನು ಮಾಡ್ಯಾರ್ರೀ ಅವ್ರ ಗಂಡ ಗಿಂಡ ಮತ್ತು ಅವ್ನ ಮಗನಿಗೆ ಕರ್ಕೊಬಂದ್ರಿ ಕರ್ಕೊಬಂದು ಈ ಸಲ ಹಿಂಗೆ ಮಾಡಿ ನಮ್ಮ ತಂದೆಗೆ ಅಲ್ಲೇ ಹೊಡೆದೋಗಾಟ್ಯಾರ್ರೀ ಸರ್ ಮತ್ತು ಅದು ಯಾರ್ಯವ್ರು ಹೆಸರು ಅಲ್ಲಿ ಬಿದ್ದಾನೆ ಇಲ್ಲಿ ಬಿದ್ದಾನೆ ಅಂತ ಸುಳ್ಳು ಸೊಟ್ಟು ಹೇಳತ್ತರ ನಮ್ಮ ತಂದೆ ಮ ಹೊಡೆದಿದ್ದೆ ಅವರೇ ರೀ ಸರ್ ಅದ್ ಅಲ್ಲಿ ರಿಪೋರ್ಟ್ದಾಗೂ ತೋರ್ಸ್ಯಾರ್ರೀ ಸರ್ ಅದು ಬಿದ್ದಿದ್ರ ಕಡಿಗೊಳ ಚುಚ್ಚತಾವ್ರಿ ಸರ್ ತಲ್ಲಿಗ್ರಿ ಅಲ್ಲಿ ಹೊಡೆದಿ ಸನ್ಕಿಲೆ ಅದು ಸನಿಖಿದ್ದ ಇದೂನೇ ಬಿದ್ದದ್ರಿ ಸರ್ ಸುನಿಲ್ ರಾಥೋಡ್ ಅಂತ ಸರ್ اگر آپ ہسپیٹیلیٹی انڈسٹری میں اپنا کریئر بنانا چاہتے ہو تو آپ کے لیے لایا ہے ماسٹر چیف انسٹیٹیوٹ ایک سنہری موقع یہاں پر آپ کے لیے ایک سال کا پروفیشنل پروگرام ڈپلوما کورس رہے گا کیمپس میں چھ ماہ کی ایکسپرٹ ٹریننگ کے ساتھ چھ ماہ کی انٹرنشپ وہ بھی فائیو سٹار ہوٹلز میں اتنا ہی نہیں ساتھ میں ہنڈریڈ پرسینٹ جاب اسسٹنٹ بھی تو جلدی کیجیے ڈپلوما ان ہوٹل مینجمنٹ میں ایڈمیشن جاری ہے رابطہ کریں نائن اور نائن فائیو تھری فائیو سیون ڈبل ٹو سیون ٹو ایٹ التاج پارٹی ہال کیشاپور سرکل ہوبلی اب آپ کے لیے فراہم کرتا ہے ایک میاری پارٹی ہال کی سہولت التاج ہوٹل میں مختلف مگر لذیذ کھانوں کے علاوہ اب آپ التاج پارٹی ہال کا بھی فائدہ اٹھا سکتے ہیں آپ کے پروگراموں کو خصوصی اور یادگار بنانے کے لیے سب سے بہترین انتخاب صرف اور صرف التاج پارٹی ہال شادی بیاہ برتھ ڈے اسکول کالج گیٹ ٹوگیدر بزنس سیمینار کانفرنسز اور بزنس میٹنگس کے علاوہ اور بہت کچھ کر سکتے ہیں اس پارٹی ہال میں آج ہی آئیے التاج پارٹی ہال مزید تفصیلات کے لیے رابطہ کریں اجاز احمد بیپاری سے ڈبل نائن ایٹ سکس ون فور تھری ون سیون فائیو